ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ನವೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇಷ್ಟು ದಿನ ಮಕರ ರಾಶಿಯವರು ನೀವು ಹೇಳ್ತಾನೆ ಇದ್ರಿ, ಸಾಡೆ ಸಾತಿ ಮುಗ್ದು ಒಂದು 7 ತಿಂಗಳ ಕಳೀತು, 8 ತಿಂಗಳ ಕಳೀತು, ನೀವು ಹೇಳ್ತಾನೆ ಇದ್ರಿ ಏನೂ ಆಗಲಿಲ್ಲ, ಅಥವಾ ಸಾಡೆ ಸಾತಿ ಮುಗಿದ ಮೇಲೆ ಗುರುಬಲನೂ ಹೋಯಿತು ಅಂತ ಹೇಳ್ತಾ ಇದ್ರಿ. ಯಾವುದೇ ಒಂದು ಕೆಲಸ ಕಾರ್ಯಕ್ಕೂ ನಾನು ಕೈ ಇಟ್ಟರೂ ಕೂಡ ಅದು ಯಾವುದೂ ಕೂಡ ಒಂದು ಗುರಿ ಮುಟ್ಟುವಂಥದ್ದು ಒಂದು ಲಕ್ಷಣ ನನಗೆ ಕಾಣ್ತಾ ಇಲ್ಲ ಹೇಳ್ಕೊಂಡು ತುಂಬ ಜನ ಒಂದು ಬೇಜಾರು ವ್ಯಕ್ತಪಡಿಸಿದ್ದಂಥದ್ದು ಇದೆ, ಅಥವಾ ನೀವು ಕಾಮೆಂಟ್ ಮೂಲಕ ಬರೆದು ತಿಳಿಸುವಂಥದ್ದು ಇದೆ. ಹಾಗಾಗಿ ಈ ಬಂದಂತಹ ನವೆಂಬರ್ ತಿಂಗಳು ಹೇಳುವಂಥದ್ದು ಏನಿದೆ, ಈ ಕಡೆಗೆ ನಿಮಗೆ ಗುರುಬಲನೂ ಇದೆ, ಶುಕ್ರನ ಬಲನೂ ಇದೆ, ಶನಿ ಬಲ ಕೂಡ ಇದೆ. ನೀವು ಇಷ್ಟೆಲ್ಲ ದಿನ ನನಗೇನೂ ಆಗಲಿಲ್ವಲ್ಲ, ಅಥವಾ ನನಗೆ ಏನು ಮಾಡಿದರೂ ಕೂಡ ಕೈಗೆ ಇಡ್ತಾ ಇಲ್ವಲ್ಲ, ನನಗೆ ಗುರುಬಲ ಇಲ್ಲ, ಸಾಡೆ ಸಾತಿನ ಮುಗಿದ್ರೂ ಕೂಡ ಏನೋ ತೊಂದರೆನೇ ಅಂದ್ಕೊಂಡು ಹೇಳ್ಕೊಂಡಿದ್ದವರಿಗೆ ಈಗ ಬಂದಿರುವಂಥದ್ದು ಗುರುಬಲ, ಶುಕ್ರಬಲ ಮತ್ತು ಶನಿಬಲ. ಹಾಗಾಗಿ ಮಕರ ರಾಶಿಯವರಿಗೆ ಎಲ್ಲೋ ಒಂದು ಕಡೆಗೆ ಈ ಎಲ್ಲ ಗ್ರಹಗಳಿಂದನೂ ಕೂಡ ಒಂದು ಬಲ ಬಂದಾಗ ನೀವು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಥವಾ ಏನು ಮಾಡಬಹುದು ಅಥವಾ ಏನು ಮಾಡಬಲ್ಲಿರ ಹೇಳುವಂಥದ್ದು ಒಂದು ಸವಾಲಾಗಿ ಬಂದಿರುವಂಥ ಒಂದು ಮಾಸ ಅಂತಂದರೆ ಈ ನವೆಂಬರ್ ಮಾಸ ಆಗಿರ್ತದೆ. ಈಗ ನೀವು ಅಂದುಕೊಂಡದ್ದನ್ನು ಮಾಡ್ಕೋಬಹುದು. ಇದು ಒಂದು ಟ್ರಯಲ್ ಪೀರಿಯಡ್ ಅಷ್ಟೇ ನಾ ಹೇಳ್ತಿರುವಂಥದ್ದು. ಇದು ಡಿಸೆಂಬರ್ 4ನೇ ತಾರೀಕುವರೆಗೆ ಇರುವಂಥದ್ದು ಈ ಗುರುಬಲ ಹೇಳುವಂಥದ್ದು, ಅದೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ ಅಥವಾ ಬಂದಂತಹ ಒಂದು ಲಾಭದ ದಿನಗಳೇನಿದೆ ಅಥವಾ ಈ ಲಾಭ ಫಲದ ದಿನಗಳೇನಿದೆ, ನೀವೇನೆಲ್ಲ ಮಾಡಬಹುದು ಅಂತ ಒಂದೊಂದಾಗಿ ನಾನು ಹೇಳ್ತೇನೆ. ಸಪ್ತಮ ಭಾವದಲ್ಲಿ ಗುರು ಉಚ್ಚವಾಗಿ ಸ್ಥಿರವಾಗಿರುವಂಥದ್ದು. ಸಪ್ತಮದಲ್ಲಿ ಗುರು ಇದ್ದಾಗ ಅತಿ ಉತ್ತಮವಾದಂಥ ಒಂದು ಲಾಭ ಫಲಗಳೇ ಸಿಗುವಂಥದ್ದು. ಪ್ರಥಮವಾಗಿ ಹೇಳಬೇಕು ಅಂತಂದರೆ, ಒಂದು ಯಾರಿಗೆಲ್ಲ ಬಂದುಬಿಟ್ಟು ಮದುವೆ ಆಗಿರಲಿಲ್ಲ ಅಥವಾ ಮದುವೆ ಆಗಬೇಕು ಅಂದ್ಕೊಂಡು ತುಂಬ ಕಡೆಗೆ ಪ್ರಪೋಸಲನ್ನು ಕೊಟ್ಟಿದ್ರಿ, ಬಟ್ ಆ ಕಡೆಯಿಂದನೂ ಏನೂ ರೆಸ್ಪಾನ್ಸ್ ಇರಲಿಲ್ಲ ನಿಮಗೆ, ಅಥವಾ ಆ ಕಡೆಯಿಂದ ಬೇರೆ ಕಡೆಯಿಂದ ನಿಮಗೊಂದು ಪ್ರಪೋಸಲ್ ಬಂದರೂ ಕೂಡ ನಿಮಗೆ ಒಂದು ಸ್ವಲ್ಪ ಇಷ್ಟ ಇಲ್ಲದೇ ಅದನ್ನು ಅಲ್ಲಿಗೆ ಇಟ್ಟಿರುವಂಥದ್ದು, ಅಥವಾ ಯಾರಿಗೆಲ್ಲ ವಿಚ್ಛೇದನ ಆಗಿತ್ತು, ಮದುವೆ ಏನೋ ಒಂದು ಕಾರಣಾಂತರದಿಂದ ಒಂದು ವಿಚ್ಛೇದನ ಪಡ್ಕೊಂಡವರು ಮಕರ ರಾಶಿಯವರು, ಅವರಿಗೂ ಕೂಡ ಒಂದು ವಿವಾಹ ಭಾಗ್ಯ ಹೇಳುವಂಥದ್ದಿದೆ. ಆದರೆ ಪ್ರಯತ್ನ ನಿಮ್ಮದಿರಬೇಕು. ಮೊದಲೇ ವಿಚ್ಛೇದನೆ ಮೊದಲೇ ಒಂದ್ಸರಿ ಆದವರು, ಮದುವೆ ಆಗಿ ವಿಚ್ಛೇದನ ಪಡ್ಕೊಂಡವರು ಮತ್ತು ಸ್ವಲ್ಪ ಕುಲಂಕುಷವಾಗಿ ನೋಡಿ ಮತ್ತೊಮ್ಮೆ ಮದುವೆ ಆಗೋದು ಸೂಕ್ತವಾಗಿರುವಂಥದ್ದು. ಈ ಕಾಲಘಟ್ಟ ಕೂಡ ಅಷ್ಟೇ ಸೂಕ್ತವಾಗಿದೆ. ಇನ್ನು ಕೌಟುಂಬಿಕ ಕಲಹಗಳು ಅಂತ್ಯ. ಬರೀ ಮದುವೆ ಆದ ಕೂಡಲೇ ಸುಖವಾಗಿರ್ತೀವಿ ಹೇಳುವಂಥದ್ದು ಸುಳ್ಳು. ಯಾಕಂತಂದರೆ ಮದುವೆ ಆದಮೇಲೆ ಕೆಲವೊಂದಿಷ್ಟು ಕಲಹಗಳು, ಗೊಂದಲಗಳು ಅದು ತನ್ನಿಂತಾನೇ ಹುಟ್ಕೊಳ್ತಾನೆ ಹೋಗ್ತದೆ. ಒಂದು ಗಂಡ ಹೆಂಡತಿಯಲ್ಲಿ ಒಂದು ಕೆಲವಷ್ಟು ಕಲಹಗಳು ಉಂಟಾಗುವಂಥದ್ದು, ಅಥವಾ ಅತ್ತೆ ಸೊಸೆಯಲ್ಲಿ, ಅಥವಾ ಸೊಸೆ ಮತ್ತು ಮಾವಂದಿರ ಮಧ್ಯದಲ್ಲಿ, ಅಥವಾ ಯಾರೋ ಒಬ್ಬ ಕುಟುಂಬ ಸದಸ್ಯರ ಜೊತೆಗೆ ಈ ಕೌಟುಂಬಿಕ ಕಲಹ ಹೇಳುವಂಥದ್ದು ಶುರುವಾಗುವಂಥದ್ದು. ಇದು ನಾನು ಹೇಳ್ತಿರುವಂಥದ್ದು ಗಂಡಿಗೂ ಬಂತು, ಹೆಣ್ಣಿಗೂ ಬಂತು. ಈ ವಿಡಿಯೋ ಸಪ್ರೇಟಾಗಿ ಗಂಡಿಗೆ ಅಥವಾ ಹೆಣ್ಣಿಗೆ ಹೇಳುವಂಥದ್ದಿಲ್ಲ, ಇಬ್ಬರಿಗೂ ಬಂತು, ಆಯಿತಾ? ಹಾಗಾಗಿ ಈ ಕೌಟುಂಬಿಕ ಕಲಹ ಹೇಳುವಂಥದ್ದು ಅಂತ್ಯವಾಗುವಂಥದ್ದು.
ಒಂದು ಸುಖ, ಸಮೃದ್ಧಿ, ಒಂದು ಸಂತೋಷ ನೆಲೆಗಟ್ಟುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಕೂಡ ಇಂತಹ ಒಂದು ಪ್ರಸಂಗಗಳು ನಿಮ್ಮ ಮನೆಯಲ್ಲೂ ಇದ್ದರೂ ಕೂಡ ಅದನ್ನು ಅಲ್ಲಿಗೆ ಅಂತ್ಯಗೊಳಿಸಿ ಖುಷಿಯಾಗಿ, ಸಂತೋಷದಿಂದ, ಸುಖದಿಂದ ಬಾಳಿ. ಇನ್ನು ಸಂಗಾತಿಯಿಂದ ಲಾಭ. ಯಾರೆಲ್ಲ ಮದುವೆ ಆಗಿದ್ದೀರೋ ಅವರಿಗೇನೋ ಮಾವನ ಮನೆ ಕಡೆಯಿಂದ ಆಸ್ತಿ ಬರ್ಬೋದು ಗಂಡಾದರೆ, ಅಥವಾ ಹೆಣ್ಣಾದರೆ ನಿಮ್ಮ ತವ್ರ ಮನೆ ಕಡೆಯಿಂದಲೇ ನಿಮ್ಗೆ ಆಸ್ತಿ ಬರ್ಬೋದು. ಈ ರೀತಿಯಾದಂಥ ಒಂದು ಸಂಗಾತಿಯಿಂದ ನಿಮಗೆ ಒಂದು ಲಾಭ ಬರುವಂಥದ್ದಾಗ್ತದೆ. ಅದು ಪಿತ್ರಾರ್ಜಿತ ಆಸ್ತಿನೂ ಇರ್ಬೋದು, ಅಥವಾ ಏನೋ ಒಂದು ಒಡವೆಗಳು ಇರ್ಬೋದು, ಅಥವಾ ಏನೋ ಒಂದು ಗಿಫ್ಟ್ ರೂಪದಲ್ಲಿ ನಿಮ್ಗೆ ಒಡವೆನೂ ಮಾಡಿಸ್ಕೊಡ್ಬೋದು, ಅಥವಾ ಗಂಡಾದರೆ ಏನಾದರೂ ಒಂದು ವೆಹಿಕಲ್ ಕೊಡಿಸ್ಬೋದು. ಇಂತಹ ಕೆಲವೊಂದಿಷ್ಟು ಆಸ್ತಿಗಳು ಬರುವಂಥದ್ದಾಗ್ತದೆ ಸಂಗಾತಿಯ ಕಡೆಯಿಂದ, ಆಯಿತಾ. ಅದೇ ರೀತಿ ಮುಂದುವರೆದ್ರೆ ವಿದ್ಯಾರ್ಥಿ ಜೀವನ. ವಿದ್ಯಾರ್ಥಿಗಳಿಗೆ ಇಷ್ಟೆಲ್ಲ ದಿನ ಬಂದುಬಿಟ್ಟು ಓದಲಿಕ್ಕೆ ಒಂದು ಸ್ವಲ್ಪ ಮನಸ್ಸು ಬರ್ತಿರಲಿಲ್ಲ, ಅಥವಾ ಮನಸ್ಸು ಬಂದರೂ ಕೂಡ ಹೋಗಿ ಕೂತ್ಕೊಳ್ತೀರಾ, ನೀವು ಬುಕ್ ಓಪನ್ ಮಾಡ್ತಿದ್ದಂಗೆ ನಿಮ್ಮ ತಲೆ ಎಲ್ಲೋ ಓಡ್ತಾ ಇರೋದು, ಅಥವಾ ಯಾರ್ದೋ ಒಂದು ಫೋನ್ ಬರ್ತಾ ಇರುವಂಥದ್ದು, ಅಥವಾ ನೀವೇ ಆ ಫೋನಲ್ಲಿ ಯಾವುದೋ ಒಂದು ರೀಲ್ಸೋ ಮತ್ತಿತರ ವಿಡಿಯೋಗಳನ್ನು ನೋಡ್ತಾ ಇರುವಂಥದ್ದು, ಟೈಮ್ ಪಾಸ್ ಆಗೋಗುವಂಥದ್ದು. ಓದಲಿಕ್ಕೆ ಅಷ್ಟೊಂದು ಮನಸ್ಸೇನು ಬರ್ತಿರಲಿಲ್ಲ, ಈಗ ಹಾಗಾಗುವಂಥದ್ದಿಲ್ಲ. ಈಗ ನಿಮಗೆ ಒಂದು ಏಕಾಗ್ರತೆ ಹೇಳುವಂಥದ್ದು ಬರ್ತದೆ. ಮತ್ತು ಓದಿದ್ದು ಒಂದು ಸ್ವಲ್ಪ ಓದಿದರೂ ಕೂಡ ಅತಿ ಜಾಸ್ತಿ ಪ್ರಮಾಣದಲ್ಲಿ ನಿಮಗೆ ತಲೆ ಹತ್ತುವಂಥದ್ದು, ವಿದ್ಯೆ ಹೇಳುವಂಥದ್ದು ತಲೆ ಹತ್ತುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಈ ಪ್ರೊಫೆಷ್ನಲ್ ಎಕ್ಸಾಮ್ಗಳು ಯಾರೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರಿ, ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ವೃತ್ತಿಪರ ಪರೀಕ್ಷೆಗೆ ಸಿದ್ಧತೆಯಲ್ಲಿದ್ದವರಿಗೂ ಕೂಡ ಅತಿ ಸೂಕ್ತವಾದಂಥ ಮಾಸ ಅಂತಂದರೆ ಈ ನವೆಂಬರ್ ಮಾಸ ಆಗಿರ್ತದೆ. ಆದರೆ ಪರಿಶ್ರಮ ನಿಮ್ಮದಿರಬೇಕಾಗ್ತದೆ. ಗುರುಬಲ ಇದೆ, ಶುಕ್ರನ ಬಲ ಇದೆ, ಶನಿ ಬಲ ಇದೆ ಅಂದ್ಕೊಂಡ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಂಡ್ರೆ ಯಾವ ಫಲನೂ ಕೂಡ ನಿಮ್ಮ ಕೈಗೆಟ್ಕೊಳ್ಳೋದಿಲ್ಲ. ನಿಮ್ಮ ಪರಿಶ್ರಮ ಅವಶ್ಯಕತೆ ಇದ್ದೇ ಇರ್ತದೆ. ಖಂಡಿತವಾಗಲೂ ಕೂಡ ಗಮನ ಹರಿಸಿ ನೀವು ಓದಿದರೆ ತುಂಬ ಒಳ್ಳೆಯದಾಗುವಂಥದ್ದು. ಇನ್ನು ಆರ್ಥಿಕ ಲಾಭ. ಆರ್ಥಿಕ ಲಾಭ ಅಂತಂದರೆ ಯಾವುದೋ ಒಂದು ಕ್ಷೇತ್ರದಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಿದ್ದಿದ್ದರೆ, ಅಥವಾ ಕೆಲವೊಂದಿಷ್ಟು ಕ್ಷೇತ್ರಗಳಿಂದ ನಿಮಗೆ ಹಣ ಬರುವಂಥದ್ದಿದ್ದರೆ, ಅಥವಾ ಯಾವುದೋ ಒಂದು ಫಿಕ್ಸೆಡ್ ಅಮೌಂಟು ಅಥವಾ ಯಾವುದೋ ಒಂದು ಮ್ಯೂಚುವಲ್ ಫಂಡಲ್ಲಿ ಹಾಕಿಟ್ಟಿರುವಂಥ ಅಮೌಂಟ್ಗಳು ನಿಮಗೆ ರಿಲೀಸ್ ಆಗುವಂಥದ್ದು, ಹಣ ಬರುವಂಥದ್ದು ಆಗ್ತದೆ. ಇನ್ನು ನಿಂತ ಹಣ ಬರುವಂಥದ್ದು ಕೆಲವೊಂದಿಷ್ಟು ಜನ ಯಾರಿಗೋ ಸಾಲದ ರೂಪದಲ್ಲೂ ಕೊಟ್ಟಿರ್ಬೋದು, ಅಥವಾ ಬೇರೆ ಬೇರೆ ನಿಮಗೆ ಗೊತ್ತಿಲ್ಲದೋ ಅಥವಾ ಗೊತ್ತೋ ಯಾವುದೋ ಒಂದು ಕಂಪ್ನಿನಲ್ಲೋ ಯಾವುದೋ ಒಂದು ಶೇರ್ ಮಾರ್ಕೆಟಲ್ಲೋ ಹೂಡಿಕೆ ಮಾಡಿಕೊಂಡು ಆ ಹಣ ಬರೋದೇ ಇಲ್ವೇನೋ ಹೇಳ್ಕೊಂಡು ಆಸೆ ಬಿಟ್ಟವರಿದ್ರಲ್ವ, ಅವರಿಗೆ ಆ ನಿಂತ ಹಣ ವಾಪಸ್ ಬರುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ಅಪೇಕ್ಷೆ ಮಾಡಬಹುದು. ಖಂಡಿತವಾಗ್ಲೂ ಕೂಡ ನಿಮ್ಮ ನಿಂತ ಹಣ ವಾಪಸ್ ಬರುವಂಥದ್ದಾಗ್ತದೆ. ಇನ್ನು ಮಕರ ರಾಶಿಯ ಬಿಸ್ನೆಸ್ ಮೆನ್ಗಳು ಯಾರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ರಿ ಮಕರ ರಾಶಿಯವರು, ಅದು ಗಂಡಾದರೂ ಬಂತು ಹೆಣ್ಣಾದರೂ ಬಂತು, ನಿಮ್ಮ ಬಿಸ್ನೆಸ್ ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಅದು ಯಾವುದೇ ಫೀಲ್ಡ್ ಇರ್ಬೋದು, ಬೇಕಾದರೆ ನೀವು ಯಾವುದೋ ಒಂದು ಫುಡ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡಿರ್ಬೋದು, ಅಥವಾ ಯಾವುದೋ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಲಿ ಆಗಿರ್ಬೋದು, ಅಥವಾ ಯಾವುದೋ ಒಂದು ಬೇರೆ ಒಂದು ಇ-ಕಾಮರ್ಸ್ ಬಿಸ್ನೆಸ್ಸಲ್ಲಿ ಇರ್ಬೋದು. ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಬಿಸ್ನೆಸ್ ಮಾಡೋರು ಮಕರ ರಾಶಿಯವರು ಇದ್ದೇ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಈ ತಿಂಗಳು ನವೆಂಬರ್ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಬಿಸ್ನೆಸ್ ಅಂತಂದಮೇಲೆ ನಿಮ್ಮ ಪ್ರಯತ್ನ, ಆ ಕಷ್ಟ ಅದೆಲ್ಲ ಇರಲೇಬೇಕು. ನೀವು ಅಲ್ಲಿ ಶ್ರಮಪಟ್ಟು ದುಡ್ದಾಗಲೇ ದುಪ್ಪಟ್ಟಾದಂಥ ಒಂದು ವ್ಯವಹಾರಗಳು ನಡೆಯುವಂಥದ್ದಾಗ್ತದೆ. ಮತ್ತು ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರುವಂಥ ಪ್ರಾಡಕ್ಟ್ಗಳು ಕೂಡ ಅತಿ ಉತ್ತಮವಾದಂಥ ಒಂದು ರೇಟಿಗೆ ಹೋಗುವಂಥದ್ದು, ಮತ್ತು ಬೇಡಿಕೆಯೂ ಜಾಸ್ತಿ ಆಗುವಂಥದ್ದು ಆಗ್ತದೆ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ಒಂದು ಪ್ರಾಡಕ್ಟ್ಗೆ. ಹಾಗಾಗಿ ಈ ಬಿಸ್ನೆಸ್ ಮ್ಯಾನ್ಗಳಿಗೆ, ಉದ್ದಿಮೆದಾರರಿಗೆ ಅತಿ ಉತ್ತಮವಾಗಿರುವಂಥದ್ದು. ಮುಂದೆ ನೋಡೋದಿದ್ರೆ ದಶಮದಲ್ಲಿ ಶುಕ್ರ. ದಶಮದಲ್ಲಿ ಶುಕ್ರ ಇದ್ದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಒಳ್ಳೆಯದೇ ಇರ್ತದೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಆಫೀಸ್ಗಳಲ್ಲಿ ಏನು ನೀವು ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಅದು ನಿಮ್ಮ ಸ್ವಂತದ್ದೇ ಆಗಿರ್ಬೋದು, ಅಥವಾ ಬೇರೆ ನೀವು IT ನಾನ್ ITನಲ್ಲಿ ಕೆಲಸ ಮಾಡ್ತಿರುವಂಥ ಎಂಪ್ಲಾಯ್ಗಳಿಗೂ ಇರ್ಬೋದು. ನಿಮ್ಮ ವಿರುದ್ಧ ಲಿಂಗಿಗಳಿಂದ ಒಂದು ಸ್ವಲ್ಪ ಜೋಪಾನವಾಗಿರಬೇಕು, ಅಥವಾ ನಿಮ್ಮ ಸಹಪಾಠಿಯಿಂದ ಒಂದು ಸ್ವಲ್ಪ ಜೋಪಾನವಾಗಿರಬೇಕು. ಯಾಕಂದರೆ ವಿರುದ್ಧ ಲಿಂಗಿಗಳಂತ ನೀವು ಗಂಡಾದರೆ ನಿಮ್ಮ ಕಲೀಗ್ಸ್ ಯಾರೋ ಒಂದು ಹೆಣ್ಣು ಮಗಳಿದ್ದಾಳೆ ಅಂತ ಇಟ್ಕೊಳ್ಳಿ, ಅವ್ರ ಜೊತೆ ಸ್ವಲ್ಪ ಕ್ಲಾಶಸ್ ಆಗ್ಬೋದು, ಅಥವಾ ಯಾವುದೋ ಒಂದು ಕೆಲಸದ ನಿಮಿತ್ತ ಜಗಳ ಆಗ್ಬೋದು, ಅಥವಾ ನೀವು ಹೆಣ್ಣಾದರೆ ನಿಮ್ಮ ಸಹೋದ್ಯೋಗಿ ಏನಾದರೂ ಒಂದು ಮಾತಿಗೆ ಮಾತು ಬೆಳೆದು ಜಗಳ ಆಗಲಿಕ್ಕೆ ಸಾಧ್ಯತೆಗಳಿದೆ. ಹಾಗಾಗಿ ಒಂದು ಸ್ವಲ್ಪ ಹುಷಾರು ಮತ್ತು ಜೋಪಾನವಾಗಿ ನೀವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗ್ತದೆ ನಿಮ್ಮ ಪ್ರೊಫೆಷ್ನಲ್ ಲೈಫು, ಆಯಿತಾ? ಮತ್ತು ನೀವು ಕೇಳ್ಬೋದು, ನೀವು ಇಷ್ಟೆಲ್ಲ ಹೇಳಿದ್ರಿ, ಈಗ ನೀವು ಗೋಚಾರ ಫಲ, ನಾನು ಹೇಳ್ತಿರುವಂಥದ್ದು ಗೋಚಾರ ಫಲ, ಈ ರಾಶಿಯ ಗೋಚಾರ ಫಲ, ಆಯಿತಾ? ಆದರೆ ನೀವು ಇಷ್ಟೆಲ್ಲ ಚೆನ್ನಾಗಿದೆ ಅಂದ್ಕೊಂಡು ಹೇಳಿದರೂ ಕೂಡ ನನಗೇನು ಚೆನ್ನಾಗಾಗ್ತಿಲ್ವಲ್ಲ ಅಂದ್ಕೊಂಡು ಅಂದಾಗ ಇಲ್ಲಿ ಬರುವಂಥ ಕ್ವಶನ್ ಒಂದೇ. ಈ ಪ್ರಶ್ನೆ ಏನಂತಂದರೆ, ನಿಮ್ಮ ಮೂಲ ಜಾತಕ ಯಾವುದಾದ್ರು ಒಂದು ನುರಿತ ಜ್ಯೋತಿಷಿಗಳಿಗೆ ತೋರಿಸ್ಕೊಳ್ಳಿ. ಯಾಕಂತಂದರೆ ನಾವು ಹೇಳ್ತಾ ಇರುವಂಥದ್ದು ಗೋಚಾರ ಫಲ, ಇದೊಂದು 70% ನಿಮಗೆ ನೇರವಾಗಿ ಅಪ್ಲಿಕೇಬಲ್ ಆಗುವಂಥದ್ದು. ಮಿಕ್ಕಿದ 30% ನೀವು ಹುಟ್ಟಿರುವಂತಹ ಒಂದು ಸಮಯ, ಆ ಸಂದರ್ಭದ ಮೇಲೆ, ಆ ಮೂಲ ಜಾತಕದ ಮೇಲೆ ಹೋಗ್ತದೆ. ಹಾಗಾಗಿ ಯಾವುದಾದ್ರು ಒಂದು ನುರಿತ ಜ್ಯೋತಿಷಿಗಳಿಗೆ ತೋರಿಸ್ಕೊಳ್ಳಿ. ಅದೇನು ಮಹಾನ್ ಖರ್ಚು ಮಾಡೋಕೆ ಹೋಗಬೇಡಿ, ದಯವಿಟ್ಟು ಹೇಳ್ತೇನೆ ನಾನು ನಿಮಗೆ. ಅದು ಸಣ್ಣ ಪ್ರಮಾಣದಲ್ಲಿ ಒಂದು 500-600 ರೂಪಾಯಿ ಒಳಗಡೆ ಮುಗಿಸ್ಕೊಳ್ಳುವಂಥದ್ದು. ಅದನ್ನು ಮಾಡಿ ಒಂದು ಚಿಕ್ಕದಾದ ಪರಿಹಾರ ಕಂಡುಕೊಂಡ್ರೆ ನಿಮ್ಮ ಭವಿಷ್ಯ ಕೂಡ ತುಂಬ ಚೆನ್ನಾಗಿರ್ತದೆ. ಅಲ್ಪ ಪ್ರಮಾಣದ ಬಂಡವಾಳ, ದೊಡ್ಡ ಮಟ್ಟದ ಗಳಿಕೆ. ಈ ತುಂಬ ಜನ ಬಂದುಬಿಟ್ಟು, ಸರ್ ನಾನು ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ನನ್ನ ಹತ್ರ ಅಷ್ಟೊಂದು ಬಂಡವಾಳ ಇಲ್ಲ, ಬಂಡವಾಳ ಇದ್ದರೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಭಯ ಇದೆ, ವಾಪಸ್ ಬರ್ತದೋ ಇಲ್ಲೋ ಹೇಳುವಂಥದ್ದು ಅಂತ ಕ್ವಶನ್ಗಳು ತುಂಬ ಜನರದ್ದು ಇದ್ದೇ ಇರ್ತದಲ್ವ. ಹಾಗಾಗಿ ಈ ನವೆಂಬರ್ ತಿಂಗಳಲ್ಲಿ ನಿಮ್ಮ ಹತ್ರ ಒಂದು ಸ್ವಲ್ಪ ಅಮೌಂಟ್ ಇದ್ದರೂ ಕೂಡ ನಿಮ್ಮ ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿದ್ದರೆ, ನಿಮ್ಮ ಒಂದು ಬ್ಲೂ ಪ್ರಿಂಟ್ ಹೇಳುವಂಥದ್ದು ಒಂದು ಬಿಸ್ನೆಸ್ ಆಗಿರಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ಪ್ಲ್ಯಾನಿಂಗ್ ಚೆನ್ನಾಗಿದ್ದರೆ ಒಂದು ಅಲ್ಪ ಪ್ರಮಾಣದ ಮೊತ್ತವನ್ನು ಕೂಡ ನೀವು ಹಾಕಿಬಿಟ್ಟು ಅದು ದೊಡ್ಡ ಮಟ್ಟದ ಗಳಿಕೆಯನ್ನು ಪಡ್ಕೋಬೋದು.
ಆದರೆ ಆ ಬುದ್ಧಿಶಕ್ತಿ, ಅದಕ್ಕೆ ಬೇಕಾಗಿರೋಂಥ ನಾಲೆಜ್ ನಿಮ್ಮ ಹತ್ರ ಇರಬೇಕು. ಅದು ನೀವು ತಲೆ ಉಪಯೋಗ ಮಾಡೇ ಮಾಡಬೇಕು. ಏನೋ ಗುರುಬಲ ಇದೆ ಅಂದ್ಕೊಂಡು ಕೂಡಲೇ ಹೋಗ್ಬಿಟ್ಟೆ ಬಂಡವಾಳ ಹಾಕೋದಲ್ಲ. ನೀವು ಪ್ಲ್ಯಾನಿಂಗ್ ಕರೆಕ್ಟಾಗಿ ಇಟ್ಕೊಂಡ್ರೆ ಒಂದು ಅಲ್ಪ ಪ್ರಮಾಣದ ಮೊತ್ತದಲ್ಲೂ ಕೂಡ ಬಹು ಪ್ರಮಾಣದ ಮೊತ್ತವನ್ನು ನೀವು ಪಡ್ಕೊಳ್ಳುವಂತಹ ಒಂದು ಯೋಗ ಭಾಗ್ಯ ಈ ನವೆಂಬರ್ ತಿಂಗಳಲ್ಲಿದೆ ಮಕರ ರಾಶಿಯವರಿಗೆ. ಇನ್ನು ರೈತರು, ಯಾರೆಲ್ಲ ನಮ್ಮ ರೈತರು ತುಂಬ ಜನ ಬಂದುಬಿಟ್ಟು ಒಂದು ಬೆಳೆ ಬೆಳಿಬೇಕಾದ್ರೆ ನೀರಿನ ಅವಶ್ಯಕತೆ ಇರ್ತದೆ. ತುಂಬ ಕಡೆಗೆ ಬೋರ್ವೆಲ್ ಕೊರೆದಿರ್ತೀರ, ನೀರು ಬಂದಿರೋದಿಲ್ಲ, ಅಥವಾ ಬಾವಿ ತೆಗೆದಿರ್ತೀರ, ನೀರು ಬಂದಿರೋದಿಲ್ಲ. ಆದರೆ ಇಂತಹ ಈ ಸಂದರ್ಭದಲ್ಲಿ ಈ ನವೆಂಬರ್ ತಿಂಗಳಲ್ಲಿ ನೀವು ಉತ್ತಮವಾದಂಥ ಯಾವುದಾದ್ರು ಒಂದು ವ್ಯಕ್ತಿಗೆ, ನುರಿತ ವ್ಯಕ್ತಿಯಿಂದ ಒಂದು ಬೋರ್ವೆಲ್ ಪಾಯಿಂಟನ್ನು ತೋರಿಸ್ಕೊಂಡ್ಬಿಟ್ಟು ನೋಡ್ಕೊಂಡ್ಬಿಟ್ಟು ನೀವು ಬೋರ್ವೆಲನ್ನು ಕೊರೆದ್ರೆ ನೀರು ಬರುವಂಥದ್ದಾಗ್ತದೆ. ಮತ್ತು ನೀವು ಬೆಳೆದಂಥ ಬೆಳೆನೂ ಕೂಡ ಅತಿ ಉತ್ತಮವಾದಂಥ ಫಸಲು ಕೊಡುವಂಥದ್ದು, ಅದಕ್ಕೆ ಉತ್ತಮವಾದಂಥ ಒಂದು ಈ ಮಾರ್ಕೆಟ್ ರೇಟ್ ಹೇಳುವಂಥದ್ದು ಬರುವಂಥದ್ದು ಖಂಡಿತವಾಗಲೂ ಕೂಡ ಆಗ್ತದೆ. ರೈತರು ಅಂದಮೇಲೆ ಮತ್ತೆ ಪರಿಶ್ರಮನೇ, ಪರಿಶ್ರಮಕ್ಕೆ ಇನ್ನೊಂದು ಅರ್ಥನೇ ನಮ್ಮ ರೈತರು. ಹಾಗಾಗಿ ನಿಮ್ಮ ಪರಿಶ್ರಮ ಇರಲೇಬೇಕಾಗ್ತದೆ. ಆದರೆ ಈ ಬೋರ್ವೆಲ್ಲು ಹೊಡಿಸ್ಬೇಕಾದ್ರೆ ಅಥವಾ ಕೊರೆಸ್ಬೇಕಾದ್ರೆ ನುರಿತ ವ್ಯಕ್ತಿಗಳಿಂದ ನೀವು ಪಾಯಿಂಟ್ ಮಾಡಿಕೊಂಡೇ ನೀವು ಬೋರ್ವೆಲ್ಲನ್ನು ಕೊರೆಯೋದು ಅತಿ ಸೂಕ್ತವಾಗಿರುವಂಥದ್ದು. ಇನ್ನು ಸಾಲಬಾಧೆ, ಈ ಮಕರ ರಾಶಿಯವರಿಗೆ ತುಂಬ ಜನರಿಗೆ ಒಂದು 7-8 ವರ್ಷದಿಂದ ಅತಿಯಾದ ಸಾಲಗಳು ಇದ್ದವ್ರು ತುಂಬ ಜನ ಇದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಸಾಲ ಇದೆ ಅಂತ ಹೇಳೋದಿಲ್ಲ, ತುಂಬ ಜನರಿಗೆ ಸಾಲ ಇದೆ. ಈ ಸಾಲ ಇದ್ದವರು ಯಾರ್ಯಾರು ಇದ್ದೀರೋ ಅವರಿಗೆ ಈ ಸಾಲ ಬಾಧೆಯಿಂದ ಈ ನವೆಂಬರ್ ತಿಂಗಳಲ್ಲಿ ಮುಕ್ತಿ ಸಿಗುವಂಥದ್ದಾಗ್ತದೆ. ಮನುಷ್ಯನಿಗೆ ಸಾಲ ಇಲ್ಲ ಅಂತಂದರೆ ಯಾವ ರೋಗನೂ ಬರೋದಿಲ್ಲ. ಸಾಲ ಇದ್ದರೆ ಚಿಂತೆ ಜಾಸ್ತಿ, ಚಿಂತೆ ಬಂತು ಅಂತಂದರೆ ಅದರ ರೋಗ ಉಟ್ಕೊಳ್ತಾ ಇರ್ತದೆ. ಇದಕ್ಕೆಲ್ಲ ಮೂಲ ಕಾರಣನೇ ಸಾಲ ಇರ್ತದೆ. ಸಾಲ ಅಂದರೆ ಯಾರು ಸುಮ್ಮ ಸುಮ್ಮನೆ ಮಾಡೋದಿಲ್ಲ, ಅವ್ರವ್ರ ಕಮಿಟ್ಮೆಂಟಿಗೆ ತಕ್ಕಂಗೆ, ಅವ್ರವ್ರದ್ದು ಒಂದು ಇನ್ಕಮಿಗೆ ತಕ್ಕಂಗೆ ಕೆಲವೊಂದಿಷ್ಟು ಸಾಲಗಳಾಗ್ಬಿಡ್ತದೆ. ಅದು ಹೇಳ್ಕೊಂಡು ಯಾರು ಸಾಲ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅನಿವಾರ್ಯತೆಗೆ ತಕ್ಕಂತೆ ನಾವು ಒಂದು ಸಾಲ ಮಾಡುವಂಥ ಪರಿಸ್ಥಿತಿ ಕೆಲವೊಂದು ಟೈಮಲ್ಲಿ ಬರ್ತದೆ. ಹಾಗಾಗಿ ಇಂಥ ಸಾಲಗಳು ಈ ದೂರ ಆಗುವಂಥದ್ದು, ಈ ಸಾಲ ಬಾಧೆಯಿಂದ ಮುಕ್ತಿ ಪಡ್ಕೊಳ್ಳುವಂಥದ್ದಾಗ್ತದೆ. ಇನ್ನು ಒಳ್ಳೆಯ ಶುಭ ಸಮಾಚಾರವನ್ನು ನಾವು ಕೇಳ್ತೀರಾ. ಯಾವ ರೀತಿ ಅಂತಂದರೆ, ನೀವು ಇಷ್ಟು ದಿನ ಯಾವುದೇ ಒಂದು ಕೆಲಸ ಮಾಡೋಕೆ ಹೋದರೂ ಕೂಡ ಅದರಲ್ಲಿ ನಾಳೆ ಆಗ್ತದೆ ಆ ಕೆಲಸ ಹೇಳಬೇಕಾದ್ರೆ ಇವತ್ತು ನಾಳೆ ಕಾಲ್ ಮಾಡ್ತೀನಿ ಅಥವಾ ಒಂದು ಸ್ವಲ್ಪ ದಿನ ಬಿಟ್ಟು ಹೇಳ್ತೇನೆ, ಇಂಥವೆಲ್ಲ ಬಂದುಬಿಟ್ಟು ನಿಮಗೆ ನೆಗೆಟಿವೇ ಜಾಸ್ತಿ ಇತ್ತು. ಆದರೆ ಈ ನವೆಂಬರ್ ತಿಂಗಳಲ್ಲಿ ಈಗ ನೀವು ಕಾಲ್ ಮಾಡಿದ ತಕ್ಷಣ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರುವಂಥದ್ದು, ಆಯಿತು ಮಾಡೋಣ, ನಾಳೆನೇ ಶುರು ಮಾಡೋಣ, ಅಥವಾ ಯಾವುದೇ ಒಂದು ಕೆಲಸ ಇರಲಿ, ಇಂಥ ಒಂದು ಒಳ್ಳೊಳ್ಳೆ ಸಮಾಚಾರಗಳನ್ನು ನೀವು ಕೇಳಲಿಕ್ಕೆ ಸಿಗ್ತದೆ. ಇನ್ನು ಒಂದು ರಾಜ ವೈಭವದ ಬದುಕನ್ನು ಈ ನವೆಂಬರ್ ತಿಂಗಳಲ್ಲಿ ತಾವು ಕಾಣಬಹುದು. ಇದಕ್ಕಿದ್ದಂಗೆ ಸ್ವಾಮಿ ನಮ್ಮ ಹತ್ರ ಇವತ್ತು 1 ರೂಪಾಯಿ ಕೂಡ ಇಲ್ಲ, ನೀವು ಇದಕ್ಕಿದ್ದಂಗೆ ರಾಜವೈಭವ ಅಂದ್ಕೊಂಡು ಹೇಳ್ತೀರ, ಇದು ಸಾಧ್ಯನಾ, ಇದನ್ನು ನಂಬಬಹುದಾ ಅಂದ್ಕೊಂಡು ನೀವು ಕೇಳ್ಬೋದು. ಕೆಲವೊಂದು ವಿಚಾರದಲ್ಲಿ ನಾವು ವಿಚಾರ ಮಾಡಿ ನೋಡಿದಾಗ ತಾವು ನಂಬಲೇಬೇಕಾಗ್ತದೆ. ಕೆಲವೊಂದು ಟೈಮಲ್ಲಿ ಒಂದು ಮೇ ತಿಂಗಳಲ್ಲೋ ಏಪ್ರಿಲ್ ತಿಂಗಳಲ್ಲಿ ಉರಿ ಬಿಸಿಲು ಇರ್ತದೆ ಅಲ್ವಾ? ಆ ಉರಿ ಬಿಸಿಲಲ್ಲಿ ಕೆಲವೊಂದು ಸಮಯದಲ್ಲಿ ನಿಮಗೆ ಗೊತ್ತಿಲ್ಲದೇನೋ ಗೊತ್ತೋ ಗೊತ್ತಿಲ್ಲದೇನೋ ಸಡನ್ನಾಗಿ ಆಕಸ್ಮಿಕವಾಗಿ ದೊಡ್ಡದಾದಂಥ ಒಂದು ಮಳೆ ಬಂದುಬಿಡ್ತದೆ.
ಅದೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಭಾಗದವರಿಗೆ ಗೊತ್ತಿರ್ತದೆ ಆ ಮಳೆ ಆರ್ಭಟ ಹೇಗಿರ್ತದೆ ಅಂದ್ಕೊಂಡು. ಸುಡು ಬಿಸಿಲಿರ್ತದೆ ಮೇ ತಿಂಗಳಲ್ಲಿ, ಇದ್ದಕ್ಕಿದ್ದಂಗೆ ದೊಡ್ಡದಾಗಿ ಒಂದು ಮಳೆ ಬಂದು ಹೋಗ್ಬಿಡೋದು. ಆ ರೀತಿಯಾದಂತಹ ಒಂದು ಮಾಸ ನಿಮಗೆ ಈ ನವೆಂಬರ್ ಮಾಸ ಆಗಿರ್ತದೆ ಮಕರ ರಾಶಿಯವರಿಗೆ. ಈ ದುಡ್ಡಿನ ವಿಚಾರದಲ್ಲಾಗಿರಲಿ, ಯಾವುದೇ ಒಂದು ವಿಚಾರದಲ್ಲಾಗಿರಲಿ, ಸಡನ್ನಾಗಿ ಚೇಂಜಸ್ ಆಗುವಂಥದ್ದು, ಸಡನ್ನಾಗಿ ನೀವು ಆಕಸ್ಮಿಕವಾಗಿ ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಆ ರೀತಿಯಾದಂಥ ಕೆಲವೊಂದಿಷ್ಟು ಘಟನೆಗಳು, ಅದು ಉತ್ತಮವಾದಂಥ ಘಟನೆಗಳೇ ನಾನು ಹೇಳ್ತಿರುವಂಥದ್ದು, ಶುಭ ಘಟನೆಗಳೇ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಇನ್ನು ಖರ್ಚು ಕಡಿಮೆ ಆಗುವಂಥದ್ದು. ಫಸ್ಟ್ ಆಫ್ ಆಲ್ ಈ ಮಕರ ರಾಶಿಯವರಿಗೆ 100 ರೂಪಾಯಿ ದುಡಿದ್ರೆ ನಿಮಗೆ 110 ರೂಪಾಯಿ ಖರ್ಚೇ ಇರ್ತದೆ. ಪ್ರತಿಯೊಬ್ಬರಿಗೂ ಅದು ಬಂತು, ಅವರವರ ಒಂದು ಜೀವನದ ಒಂದು ಲೈಫ್ ಸ್ಟೈಲ್ ಪ್ರಕಾರ ಹೋಗುತ್ತೆ ಅವ್ರವ್ರ ಖರ್ಚು ಕಮಿಟ್ಮೆಂಟ್ಗಳು. ಆದರೆ ಈ ಮಾಸದಲ್ಲಿ ಖರ್ಚು ಕಡಿಮೆ ಆಗುವಂಥದ್ದು ಆಗ್ತದೆ. ಇನ್ನು ವಿಶೇಷವಾಗಿ ಕುಜಗ್ರಹ ಸ್ವಕ್ಷೇತ್ರದಲ್ಲಿ ಕೂತ್ಕೊಂಡಿರುವಂಥದ್ದು. ಕುಜಗ್ರಹ ಯಾವಾಗ ಸ್ವಕ್ಷೇತ್ರದಲ್ಲಿ ಬಂದು ಕೂತ್ಕೊಂಡಿರ್ತಾನೋ ಆವಾಗ ಕೊಡುವಂಥ ಫಲ ಕೂಡ ಅಷ್ಟೇ ಬಲಿಷ್ಠವಾಗಿರ್ತದೆ. ನೀವೇನು ಅಂದ್ಕೊಂಡಿರ್ತೀರೋ ಆ ರೀತಿಯಾದಂಥ ಫಲ ಕೊಡುವಂಥದ್ದು. ಇದು ಯಾವ ರೀತಿ ಅಂತಂದರೆ, ಒಂದು ಜ್ಯೋತಿಷ್ಯದ ಮೂಲಕ ನಾನು ಹೇಳಬೇಕು ಅಂತಂದರೆ ಯಾರಿಗುಂಟು ಯಾರಿಗಿಲ್ಲೋ ಅಂದ್ಕೊಂಡು ಹೇಳುವಂಥದ್ದು. ಈ ಕಡೆ ಗುರುಬಲ, ಶುಕ್ರನ ಬಲ, ಶನಿ ಬಲ, ಈ ಕಡೆ ಕುಜ ಬಲ ಕೂಡ ಇದೆ. ಯಾಕಂತಂದರೆ ಈ ಮೊದಲಿಂದ ತಾವೇನಾದರೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ರ, ಏನಾದರೂ ಒಂದು ಕೆಲಸ ಮಾಡಬೇಕು ಅಥವಾ ಒಂದು ಮೇಜರ್ ಡಿಸಿಷನ್ ತೊಗೋಬೇಕು ಅಂತಂದರೆ ಈ ನವೆಂಬರ್ ಮಾಸ ನಿಮಗೆ ಅತಿ ಸೂಕ್ತವಾಗಿರುವಂಥದ್ದು. ಖಂಡಿತವಾಗ್ಲೂ ಕೂಡ ಒಂದು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ತಾವು ನೋಡಲಿಕ್ಕೆ ಸಿಗ್ತದೆ. ಅದು ಯಾವ ರೀತಿ ಅಂತಂದರೆ, ಸುಖವೆಂಬ ಬತ್ತಿ ಹೋದ ಜಲ ಮತ್ತೆ ಉಗಮವಾದಂಗೆ ಇರ್ತದೆ. ಸುಖ ಹೇಳುವಂಥ ಒಂದು ಜಲ ನಿಮ್ಮ ಜೀವನದಲ್ಲಿ ಯಾವಾಗ ಬತ್ತೋಗಿತ್ತು, ಆ ಸಂತೋಷ ಹೇಳುವಂಥ ಜಲ ನಿಮ್ಮ ಜೀವನದಲ್ಲಿ ಯಾವಾಗ ಸಾಡೆ ಸಾತಿ ಟೈಮಲ್ಲಿ ಬತ್ತೋಗಿತ್ತು, ಅದು ಮತ್ತೆ ಉಗಮವಾಗುವಂಥದ್ದು ಈ ನವೆಂಬರ್ ತಿಂಗಳಲ್ಲಿ ಆಗ್ತದೆ. ಖಂಡಿತವಾಗ್ಲೂ ಕೂಡ ನೀವು ಹೇಳ್ತೀರಾ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ನೀವು ನೆಗೆಟಿವ್ ಯೋಚನೆ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು. ನೀವು ಯಾವತ್ತು ಪಾಸಿಟಿವ್ ವೇನಲ್ಲಿ ಯಾರ್ದೋ ಒಬ್ರದ್ದು ಮಾತು ಕೇಳಿಕೊಂಡು ಅಥವಾ ನಿಮ್ಮ ಒಂದು ಸ್ವಂತ ಬುದ್ಧಿಯಿಂದ ನೀವು ಹೆಜ್ಜೆ ಇಟ್ಟರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಪಾಸಿಟಿವೇ ಆಗ್ತದೆ, ಬಿಟ್ಟರೆ ನೆಗೆಟಿವ್ ಆಗೋದಿಲ್ಲ. ನೀವು ಪ್ರತಿಯೊಂದು ವಿಷಯಕ್ಕೂ ಕೂಡ ನಮ್ಮ ಹತ್ರ ಆಗೋದಿಲ್ಲ, ನನ್ನಿಂದ ಸಾಧ್ಯ ಇಲ್ಲ, ಸಾಡೆ ಸಾತಿ ಇತ್ತು, ಅದಿತ್ತು, ಇದಿತ್ತು ಅಂದ್ಕೊಂಡು ಕೂತ್ಕೊಂಡ್ರೆ ನೀವು ಅಲ್ಲೇ ಇರ್ತೀರ, ಬಿಟ್ಟರೆ ಅಲ್ಲಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವತ್ತಿದ್ರೂ ಕೂಡ ನಾವು ಪಾಸಿಟಿವ್ನ ಯೋಚನೆ ಮಾಡಿದರೆ ಖಂಡಿತವಾಗ್ಲೂ ಕೂಡ ಈ ಗುರುಬಲನೂ ವರ್ಕ್ ಆಗುತ್ತೆ, ಶುಕ್ರಬಲನೂ ವರ್ಕ್ ಆಗುತ್ತೆ, ಶನಿ ಬಲನೂ ಕೂಡ ವರ್ಕ್ ಆಗುತ್ತೆ. ಆದರೆ ಮನಸ್ಸು ನಿಮ್ಮದಾಗಿರಬೇಕು, ಆ ಮಾರ್ಗ ಭಗವಂತ ತೋರಿಸ್ತಾನೆ. ನಾವೇನೇ ಅಂದುಕೊಂಡ್ರೂ ಕೂಡ ಆ ಗ್ರಹಗತಿಗಳ ಆಧಾರದ ಮೇಲೇ ನಾವು ಹೋಗಬೇಕು, ಬಿಟ್ಟರೆ ನಮ್ಮ ನಮ್ಮ ಒಂದು ಬುದ್ಧಿಶಕ್ತಿಯಿಂದ ಏನೇ ಮಾಡೋಕ್ಕೋದ್ರೂ ಕೂಡ ಕೆಲಸ ಮಾಡುವಂಥ ಬುದ್ಧಿಶಕ್ತಿ ನಮ್ಮಲ್ಲಿರ್ತದೆ. ಅದನ್ನು ಈಡೇರಿಸ್ಕೊಡುವಂಥ ಒಂದು ಶಕ್ತಿ ಏನಿದೆ ಅದು ಗ್ರಹ ಫಲಗಳ ಮೇಲೇ ಆಧಾರಿತವಾಗಿರುವಂಥದ್ದು. ಇದು ನೆನಪಿರಲಿ ನಿಮಗೆ. ಇನ್ನು ಯಾರಿಗೆಲ್ಲ ಮಕ್ಕಳಿರಲಿಲ್ಲ, ಮಕರ ರಾಶಿಯವರು ತುಂಬ ಜನ ಮದುವೆ ಆಗಿಬಿಟ್ಟು 3 ವರ್ಷ 4 ವರ್ಷ ಆದವರಿಗೆ ಯಾರಿಗೆಲ್ಲ ತುಂಬ ಜನರಿಗೆ ಮಕ್ಕಳಾಗಿರಲಿಲ್ಲ, ಅವ್ರಿಗೂ ಕೂಡ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದಿದೆ. ಖಂಡಿತವಾಗ್ಲೂ ಕೂಡ ಇದ್ರ ಮೇಲೆ ನೀವು ಪ್ರಯತ್ನ ಪಡಿ, ಖಂಡಿತವಾಗ್ಲೂ ಸಂತಾನ ಫಲ ಹೇಳುವಂಥದ್ದು ನಿಮಗೆ ಆಗುವಂಥದ್ದು ಆಗ್ತದೆ. ಇನ್ನು ಇಷ್ಟಾದರೂ ನಿಮಗೆ ತೊಂದರೆ ತಪ್ಪಲಿಲ್ಲ, ಇನ್ನೂ ತೊಂದರೆ ಆಗ್ತಾ ಇದೆ ಅಂತಂದರೆ ಆವಾಗಲೇ ಹೇಳಿದೆ, ಇವಾಗಲೂ ಮತ್ತೆ ಹೇಳ್ತೀನಿ, ಒಮ್ಮೆ ನಿಮ್ಗೆ ಆ ಥರ ಒಂಥರ ಮನಸ್ಸಿಗೆ ಭಾವನೆ ಬರ್ತಾಯಿದ್ರೆ, ಆ ಥರ ಮನಸ್ಸಿಗೆ ಒಂಥರ ಸಮಸ್ಯೆ ಕಾಡ್ತಾ ಇದ್ದರೆ, ಯಾವ್ದಾದ್ರು ನುರಿತ ಜ್ಯೋತಿಷಿಗಳಿಗೆ ಈಗಲೇ ನಿಮ್ಮ ಜಾತಕನ ತೋರಿಸ್ಕೊಂಡು ಇದು ಒಂದು ತೊಂದರೆ ಹೇಳುವಂಥದ್ದು ಪರಿಹಾರ ಕಂಡುಕೊಳ್ಳಿ. ಯಾಕಂತಂದರೆ ಬರುವಂತಹ ಒಂದು ನವಂಬರ್ನ ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ. ಉಪಯೋಗ ಮಾಡಿಕೊಂಡು ಜೀವನಕ್ಕೆ ಮತ್ತು ಮುಂದಿನ ಭವಿಷ್ಯಕ್ಕೆ ಒಂದು ಫಿಲ್ಲರ್ ಇವಾಗಲೇ ಹಾಕಿಬಿಡಿ. ಯಾಕಂತಂದರೆ ಗುರುಬಲ ಇದು ತಾತ್ಕಾಲಿಕವಾಗಿರುವಂಥದ್ದು, ಇನ್ನು ನೆಕ್ಸ್ಟ್ ಬರುವಂಥದ್ದು ಮುಂದಿನ ವರ್ಷ ಮೇ ತಿಂಗಳಲ್ಲಿ. ಅಲ್ಲಿವರೆಗೆ ಬೇಕಾಗಿರುವಂಥ ಪ್ರತಿಯೊಂದನ್ನು ಮಾಡಿ ಈ ತಿಂಗಳಲ್ಲಿ ಇಟ್ಕೊಂಡ್ಬಿಡಿ ನೀವು. ನೆಕ್ಸ್ಟ್ ಗುರುಬಲ ಬಂದಾಗ ಮುಂದೆ ಸರಿ ಹೋಗ್ತದೆ, ಅದು ಬೇರೆ ವಿಚಾರ, ಆಯಿತಾ? ಈಗ ಬಂದಿರುವಂಥ ನವಂಬರ್ನ ಉಪಯೋಗ ಮಾಡ್ಕೊಳ್ಳಿ, ಅನುಭವಿಸಿ, ಆ ಸುಖನ ಅನುಭವಿಸಿ, ಆ ಸಂತೋಷನ ಅನುಭವಿಸಿ, ಸ್ವಲ್ಪ ಗಳಿಕೆ ಮಾಡ್ಕೊಳ್ಳಿ, ಬ್ಯಾಂಕಲ್ಲೂ ಸ್ವಲ್ಪ ಸೇವಿಂಗ್ಸಲ್ಲಿ ಇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.